ಹೌದು,
ನಮ್ಗೇನಂದ್ರೆ ಮನೆಗೆ ಹೋಗಿ ಅಪ್ಪ ಅಮ್ಮನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಇತ್ತು.
ನಾಳೆ ತುಂಬಾ ಜನ ಹೇಳಿದ್ರು ಆಲೂರು ಅಂತ.
ಆಲೂರು.
ನಾನು
ಈಗ ನನ್ನ ಗ್ರಾಮಕ್ಕೆ ನಾನು ಹೋಗ್ದಂಗೆ ಅಂದ್ರೆ ಏನಂದ್ರೆ ದಿನಾಂಕ 13 ಅಂದ್ರೆ ಇವತ್ತು ಎಷ್ಟು ಗಂಟೆಯಿಂದ?
ಇವತ್ತು ನಾಳೆ ನೋಡಿ ಇಲ್ಲಿ ಇವತ್ತಿನಿಂದ
ಇವತ್ತು ಸಮಯ ಇಲ್ಲ ಆಯ್ತಾ?
ಇವತ್ತಿಂದ
ಇವತ್ತರಿಂದ ನಾಳೆ ಬೆಳಿಗ್ಗೆ 6 ಗಂಟೆವರೆಗೂ ಹಾಸನ ಜಿಲ್ಲೆಯ ಸಕಲೇಶ್ಪುರ ತಾಲೂಕಿಗೆ ನಿರ್ಬಂಧ ಇದೆ.
ಪೇಪರ್ ಕೊಡಿ, ಪೇಪರ್
ಹಂಗಲ್ಲ ಸರ್, ನೀವು ಏನಂದ್ರೆ ನೀವು ಹಿಂದೂ ಹೋರಾಟಗಾರರಿಗೆ ಮಾತ್ರ ನೀವು ಹಿಂಗ್ ಮಾಡಿದ್ರೆ ಹಿಂದೂ ಹೋರಾಟಗಾರರು ಯಾವುದೇ ಸ್ನೇಹಿತರೆ ನಮಸ್ತೆ. ಇವತ್ತು 13ನೇ ತಾರೀಕು ಸಕಲೇಶ್ಪುರದಲ್ಲಿ ರಘುಜಿ ಅವರ ಒಂದು ಹಿಂದೂ ಹಿತರಕ್ಷಣಾ ಸಮಿತಿ ವತಿಯಿಂದ ಒಂದು ಕಾರ್ಯಕ್ರಮ ಇತ್ತು. ಅದರಲ್ಲಿ ನಾವು ಭಾಗಿಯಾಗಬೇಕಿತ್ತು ಅತಿಥಿಯಾಗಿ. ಆದ್ರೆ ಪೊಲೀಸ್ನವರು ಇವತ್ತು ಅನೇಕ ಕಾರಣಗಳನ್ನ ನೀಡಿ ನಮ್ಗೆ ಸಕಲೇಶ್ಪುರ ತಾಲೂಕು ಪ್ರವೇಶ ಆಗದಂತೆ ಜಿಲ್ಲಾಧಿಕಾರಿಗಳಿಂದ ಒಂದು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಖಂಡಿತವಾಗಿ ಸರ್, 100% ಮಾಡ್ತೀನಿ.
ಒಂದು ರಿಸೀವ್ ಕೊಡಿ.
ಆ ಅಫ್ಸರ್ ಕೊಡ್ಲಿಪೇಟೆ ವಿರುದ್ಧನೂ ಅನೇಕ ಪ್ರಚಾರ ಇದನ್ ಮಾಡ್ತಾನೆ, ಪ್ರಚೋದನಾಕಾರಿ ಮಾಡ್ತಾನೆ.
ಅದನ್ನ ಮೇಲಧಿಕಾರಿಗಳು ಅಂತ ಕೊಡಿ.
ದಯವಿಟ್ಟು ನೀವು ಅವ್ರುಗಳಿಗೂ ನೀವು ಇದ್ ಮಾಡ್ಬೇಕು. ಕೇವಲ ಹಿಂದೂ ಕಾರ್ಯಕರ್ತರ ಮೇಲೆ ಮಾತ್ರ ಹಿಂಗ್ ಮಾಡಬಾರ್ದು ಸರ್. ಯಾವ್ದು ರಿಸೀವ್ಡ್ ಕಾಪಿ?
ಇಲ್ಲೇ ನೀವು ರಿಸೀವ್
ನಾನು ಆಲೂರು ತಾಲೂಕು ನನ್ನ ಮನೆಗೆ ಹೋಗ. ಖಂಡಿತ ನೋಡಿ ವಿನಯ್ ಸರ್, ನಾವು ಯಾವತ್ತೂ ನಮ್ಮ ಇತಿಹಾಸದಲ್ಲಿ ವಿನಯ್ ಸರ್, ನಮ್ಮ ಇತಿಹಾಸದಲ್ಲಿ ಕಾನೂನು ಬಾಹಿರವಾಗಿ ಅಥವಾ ಕಾನೂನು ಚೌಕಟ್ಟಿನಾಗ್ಲಿ ನಾವು ದಾಟಿಲ್ಲ.
ಕೊಡಿ, ಪೆನ್ ಕೊಡಿ. ಯಾರು ಕೊಡಿ.
ಇದು ನಾನ್ ನಿಮಗ್ ಕೊಡ್ತಾ ಇರೋ ಮಾತು 100ಕ್ಕೆ 100% ಸಕಲೇಶ್ಪುರ ನಾನು ಎಂಟ್ರಿ ಆಗಲ್ಲ. ಬಟ್ ಇದು ಕೇವಲ ಹಿಂದೂ ಕಾರ್ಯಕರ್ತರಿಗೆ ಮಾತ್ರ ಆಗ್ಬಾರ್ದು.
ನಮಸ್ತೆ ಸರ್.
ಆಲೂರು ತಾಲೂಕು ಹೋಗ್ಬೋದಾ? ಅಂದ್ರೆ ನೀವು ನಿರ್ಬಂಧ ಹೇರಿರೋದೀಗ ಸಕಲೇಶ್ಪುರಕ್ಕ ಆಲೂರಿಗ? ಸಕಲೇಶ್ಪುರ ಅಂದ್ರೆ ನಾನು ಆಲೂರು ಹೋಗ್ಬೋದಲ್ಲ?
ತಾಲೂಕು ನಿರ್ಬಂಧ ಇದೆ.
ಹಾ, ನಾನು ಆಲೂರ್ಗೆ ಹೋಗ್ಬೋದಲ್ಲ? ಆಲೂರ್ಗೆ ಹೋಗ್ತೀನಿ ನಾನು ನಮ್ಮ ಮನೆಗೆ.